ರಾಷ್ಟ್ರ ಪ್ರಶಸ್ತಿ ವಿಜೇತ ಸಂಚಾರಿ ವಿಜಯ್ ಅವರು ಕನ್ನಡ ಚಿತ್ರರಂಗ ಕಂಡ ಅತ್ಯುತ್ತಮ ಪ್ರತಿಭೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅನೇಕ ಚಿತ್ರಗಳಲ್ಲಿ ನಟಿಸಿದರು. ಕನ್ನಡಕ್ಕೆ ಅವನಲ್ಲ ಅವಳು, ನಾನು ಅವನಲ್ಲ ಅವಳು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ತಂದುಕೊಟ್ಟರು. ಆನಂತರ ಅನೇಕ ಚಿತ್ರಗಳಲ್ಲಿ ನಟಿಸಿದರು, ರಾಜ್ಯ ಪ್ರಶಸ್ತಿಗಳು ಕೂಡ ಬಂದವು. ಆದರೆ ತುಂಬ ಬೇಗ ನಮ್ಮನ್ನಗಲಿ ಹೋಗಿದ್ದಾರೆ. ಇವತ್ತು ಅವರು ಅಭಿನಯಿಸಿದ ಚಿತ್ರಗಳು ಯಾವುದು ಅಂತ ಒಂದಷ್ಟು ನೋಡ್ಕೊಂಡು ಬರೋಣ. ಸಂಚಾರಿ ವಿಜಯ್ ಅವರು ಮೂಲತಃವಾಗಿ ನಾಟಕ ರಂಗದಿಂದ ಬಂದವರು. ಸಂಚಾರಿ ಎಂಬ ನಾಟಕ ರಂಗವನ್ನು ಕಟ್ಟಿಕೊಂಡು ಅದರಲ್ಲಿ ನಾಟಕಗಳನ್ನು ಮಾಡ್ತಾ ಇದ್ದರು, ಸ್ಟೇಜ್ ಶೋಗಳನ್ನು ನಡೆಸ್ತಾ ಇದ್ದರು. ಆನಂತರ ಅವರು cinema ರಂಗಕ್ಕೆ ಬಂದರು. ಬಂದು ಅನೇಕ ಚಿತ್ರಗಳನ್ನು ಕೂಡ ನಟನೆ ಮಾಡಿದ್ದಾರೆ. ಮೊದಲಾಗಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿಕೊಂಡು ಬಂದ ನಂತರ ಹೀರೋ ಆಗಿ ಅವರು ಅಭಿನಯಿಸಿದರು. ರಂಗ ಹೋಗ್ಬಿಟ್ಟ, ರಾಮ ರಾಮ ರಘುರಾಮ, ಅರಿವು, ದಾಸವಾಳ, ನಾನು ಅವನಲ್ಲ ಅವಳು, ಇದಕ್ಕೆ ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳು ಕೂಡ ಬಂದಿದೆ. ಅನಂತರ Killing Veerappan, cinema My Darling, Sipayi, Allamma, Marikondavaru, ಹೀಗೆ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ನನ್ನ ಮಗಳೇ ಹೀರೋಯಿನ್, ಅವ್ಯಕ್ತ, ವರ್ತಮಾನ, ಕೃಷ್ಣ ತುಳಸಿ, ಆರನೇ ಮೈಲಿ, ಪಾದರಸ, ನಾಚಿತರಾಮಿ, ಆಡುವ ಗೊಂಬೆ, ಜೆಂಟ್ಲ್ಮನ್, ಆ್ಯಕ್ಟ್ 1978, ತಲೆದಂಡ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಮೇಲೊಬ್ಬ ಮಾಯಾವಿ, ಹೀಗೆ ಅನೇಕ ಬೇರೆ ಬೇರೆ ರೀತಿಯ ಸಿನಿಮಾಗಳನ್ನು ಮಾಡಿಕೊಂಡು ಬಂದರು. ಹೊಸ ರೀತಿಯ ಕಂಟೆಂಟ್ಗಳಲ್ಲಿ ಅಭಿನಯಿಸ್ತಾ ಬಂದರು. ತಲೆದಂಡ ಅಂತೂ ಮತ್ತೊಂದು ಲೆವೆಲ್ಗೆ movie ಅಂತ ಹೇಳ್ಬೋದು. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.